ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ಟಿವಿಗೆ ಸ್ವಾಗತ. ನಾನು ವೀರೇಶ್ ಬಳಗೇರಿ. ಈ ಶಕ್ತಿ ಯೋಜನೆಯಿಂದ ಒಂದು ಅವಾಂತರ ಇಂದು ರಾಮದುರ್ಗ ಘಟಕದಲ್ಲಿ ನಡೆದಿದೆ. ಅದು ಏನಪ್ಪಾ ಅಂತಂದ್ರೆ, ರಾಮದುರ್ಗದಿಂದ ಕಮಕೇರಿಗೆ ಹೊಂಟಂಥ ಒಂದು ಬಸ್ ಒಳಗೆ ಕಂಡಕ್ಟರು ಮತ್ತು ಮಹಿಳೆಯರ ನಡುವೆ ಮಾತಿನ ಚಕಮಕಿಯಾಗಿ ಕಂಡಕ್ಟರು ಆ ಮಹಿಳೆಯರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾನೆ ಅಂತೇಳಿ ಮಹಿಳೆಯರು ಒಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಷ್ಟೇ ಅಲ್ಲದೆ ಆ ಕಂಡಕ್ಟರು ಮಹಿಳೆಯರನ್ನ ಒಂದು ಜುಟ್ಟು ಹಿಡ್ಕೊಂಡು ಬಡ್ದಿದ್ದಾನೆ ಅಂತೂ ಕೂಡ ಮಹಿಳೆಯರು ಆಪಾದನೆ ಮಾಡ್ತಾ ಇದ್ದಾರೆ. ಹೀಗಾಗಿ ರಾಮದುರ್ಗದ ಪಟ್ಟಣದ ಹೊರವಲಯದ ಅಂದ್ರೆ ತುರ್ನೂರು ಸನೆ ಸನೇಕ ಬಸ್ ನಿಂದ್ರಿಸಿ ಒಂದು ಸ್ಟ್ರೈಕ್ ಮಾಡುವಂಥ ಕೆಲಸ ಆ ಮಹಿಳೆಯರು ಮಾಡಿದರು. ಆಮೇಲೆ ಪೊಲೀಸ್ ಇಲಾಖೆಯವರು ಬಂದು ಮಧ್ಯಸ್ಥಿಕೆ ವಹಿಸಿ ಪರಿಸ್ಥಿತಿಯನ್ನು ತಿಳಿಗೊಳಿಸಿದರು.
ಅದ್ರಗಿತ್ತಿ ಮಗಳು ಗಚ್ಚಿ ತಗೊಂಡು ಹೋಗಂತೇಳಿ ಅನ್ನತ್ರಿ.
ಹಾಂ
ಯಾಕೆ ಹಂಗ್ಯಾಕೆ ಮಾತಾಡ್ತೀನಿ ನೀನು, ಲೂಸ ಕಾಸ ಮಗನ ಐತಿಲ್ಲ ಅಂತ ನಾನು.
ಹಾಂ
ಆಮ್ಯಾಗ ಹುಡುಗಿ ಆಕೆ ಅದ್ರಗಿತ್ತಿ ನಿಜ ನಡಿ ಅಂತ ಆಕಿ ಕೇಳ್ತಾನ್ರಿ.
ಹ್ಞೂ ಎದ್ರ ಸಂಬಂಧ ಆದ್ರಿ ಅದು ಆಗೋದ ರೀ ಜಗಳ?
ಕೈ ಚೀಲ ತೊಗೊಂಡು ತೊಗೊಂಬ ಕೆಳಗೆ ಇಳ್ಯಾಕ್ರಿ.
ಇಳಿ ಸಂಬಂಧ
ಯಾವ್ರು ಹೊಂಟಿದ್ರಿ ನೀವು ರೀ?
ನಾವು ಎಲ್ಲ ಬರೋಕೆ ಹೋಗಿ ಹೊಳ್ಳಿ ಬರತ್ತಿದ್ವಿ ರೀ.
ಹಾಂ ರೀ.
ಅಂದ್ರೆ ಹಳಿ ಹೊಸ ಬಸ್ ಸ್ಟ್ಯಾಂಡ್ಗೆ ಹೋದ್ರಿ ಗಾಡಿ ಅದು.
ನಾವು ಬುದ್ನಿಗೆ ಹೋಗಾರಿ.
ಹಾಂ ರೀ.
ಇಳಿಯಾಕ ಹೋಗಿ ಹಿಂಗೆ ಅಂದ್ರಿ ಅವ. ಗಾಡಿ ಮತ್ತೆ ಇಟ್ಟಿದ್ರಿ ಕಿಟಕಿಯಾಗ ಚೀಲ ಚೀಲ ಇಟ್ಟು ತಕೊಳಾಗ ಹಂಗೆ ಮಾತಾಡಿದ್ರಿ ಅವ.
ಹೌದಾ? ನಿಮ್ಮ ಹೆಸರು ಹೇಳ್ರಿ.
ಶಂಕರವ್ವ ಕುಂಬಾರ್ರಿ.
ರಾಮ.
ನಾವ ಚೀಲ ತಗೊಳತ್ತಿದ್ದೀರಿ.
ಹಾಂ
ತಗೋಂಗೊಟ್ಲೆ ಅಂದ್ರ ನಾ ಇಳಿತ್ರ ಏನತ್ತೀರಿ ಅಂದ್ರಿ, ತಗೋತೀರಿ ಸಾಹೇಬ್ರ, ತರಬ್ರಿ ಗಾಡಿ ಅಂದಿರಿ. ಅಂದ್ರ ನಿಮ್ಮವ್ರ ಹಂಗ್ಯಾಕಂತೀರ ನಿಮ್ಮ
ಹಾಂ ರೀ.
ನಾನು ಹಂಗ್ಯಾಕತ್ತೀರಿ ಸಾಹೇಬ್ರ ಅಂದು ತಾಯಿಲ್ಲ ಅವಂಗೆ ಆಕಿ ಏನಾರು ಬೇಕಾಯ್ತೇನ ಅಂತೇಳಿ ಮತ್ತೆ ಡೊಗ್ಗಾಕತ್ರಿ ಅವ್.
ಹಾಂ.
ಅನಂತ್ಲೆ ನಾವು ಸುಮ್ ಚಿ ಅಲ್ಲೇ ತರಿವಿ, ಅಲ್ಲೇ ಬೇ ತರಬಾರಿದ್ರಿ. ನಾವು ಗಾಡಿ ತರಬ್ಲಿಲ್ರಿ ಅವ್ರ ಗಾಡಿ ಡಿಪೋಕ್ ಹೋತ್ರಿ ಅದು ಗಾಡಿ.
ಹ್ಞೂ ಈಗ ಯಾವ್ರು ಹೊಂಟಿದ್ರಿ ಈಗ?
ಇಲ್ಲಿ ಬಂದ್ ಬಸ್ನ್ಯಾಗ ಬಂದ್ ಹೇಳು ಮುಂದ್ ಬಡದತ್ ಹೇಳ.
ನಾವು ಬುದ್ನಿಗೆ ಹೋಗಾರ, ತೊಂಡೆ ಕಟ್ಟಿ ಬುದ್ನಿಗೆ.
ಸೊಂಡೆ ಬುಡ್ಡಿ ಹೊಂಟ್ರಿ, ಇದೇ ಗಾಡ್ಯಾಗ ಬಂದಿರಿ?
ಹಾಂ, ಇದ ಗಾಡ್ಯಾಗ ಬಂದಿರಿ.
ಇದೇ ಗಾಡಿ ಬಂದು
ಹಾಂ ರೀ.
ಈಕಿ ನಮ್ಮನು
ಇದ ಬಸ್ನ್ಯಾಗ ಬಂದಾಗ ಬಡದತ್ ಹೇಳ.
ಹಿಂಗೆ ತುರ್ಪಾಡಿ ಬಡ್ದಾನ್ರಿ ನಮ್ಮನ್ನ.
ಬಡ್ದನ್ರಿ, ನಮ್ಮನು ಬಡ್ದಾನ.
ಫೆಬ್ರವರಿ ಬರ್ತದೇನು ರೀ?
ಹ್ಞೂ ರೀ.
ಬಸ್ನ್ಯಾಗ ಹಿಂಗ್ಯಾಕತ್ರಿ ಕೇಳಾನ ತುರ್ಬಾಡ ಬಡದತ್ ಹೇಳ್ರಿ
ನಿಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸರು ಅಂಕವ್ರಿ.
ಹಸ್ತಿರಿ ಅದಕ್ಕ. ಚೀಲ ಇಟ್ಟಿದ್ರಿ ಅದ ಗಾಡ್ಯಾಗ.
ಹಾಂ ರೀ.
ಚೀಲ ಇಟ್ಟು ತಗೋ ತಗೋಗುಟ್ಟಿಗೆ ಅಂದ್ರ ಆಕಿನ ಅಮ್ಮನ ಬೇದ್ರಿ.
ಹಾಂ.
ಚೀಲ ವಾಯ್ ತಗೋಗುಟ್ಟಿಗೆ ಹಾದ್ರಗಿತ್ತಿ ಮಕ್ಕಳ ಇಳಿರತಾನ್ರಿ.
ಹ್ಞೂ
ಇಳಿರ ಅಂದ್ ಇಲ್ಲಿ ಬಸ್ನ್ಯಾಗ ಹಿಂಗ್ಯಾಕ ಅಂದೆ, ಅಲ್ಲಿ ನಮ್ಮ ಊರಿಗೆ ಹೋಗಿ ಕೇಳ್ತೀವಿ ಅಂದದಕ್ಕ ಅವ್ ಮುದುಕಿನ ತುರ್ಬಾಡ್ದು ಬಡದ್ರಿ. ಆ ಬಡ್ದದಕ್ಕೆ ನಾವು ಬೇದಿವ್ರಿ.
ಹ್ಞೂ
ಬೇಯಿ ಮುಂದೆ ಅವ್ನ ಮಗಳು ಏನ್ ಮಾಡೀರಿ, ನಾ ಬೇಯಿ ಮುಂದೆ ವಿಡಿಯೋ ಮಾಡೀವ್ರಿ. ಅವ್ರ ಅಪ್ಪ ಬಡಿ ಮುಂದೆ ವಿಡಿಯೋ ಮಾಡೀನ್ರಿ.
ಹ್ಞೂ ಹ್ಞೂ ನಿಮ್ಮ ಹೆಸರು?
ಅವನ ಮಗಳು ಅದ ಗಾಡಿ ಒಳಗೆ ಟ್ರಾ
ಮಗ ಅವನ ಮಗಳು ಸಹಿತ ಬಡ್ದಾಳ್ರಿ. ಕರೆಸ್ರಿ ಆಕಿನು.
ಆ ಮಗಳನ್ನೂ ಆ ಗಾಡ್ಯಾಗ ಬರ
ಮಗಳನ್ನೂ ಅದಾಳ್ರಿ ಆ ಗಾಡ್ಯಾಗ.
ಕಾಲೇಜ್ ಬರ್ತಾತ್ರಿ ಆಕಿ.
ನಿಮ್ ಮಗಳ ಅಪ್ಪತ್ ನೀ ಮಾತಾಡಾಕ್ತಿ, ನಮ್ಮ ಅವನ್ ಬಡದ್ರ ನಾವ್ ಹೆಂಗ್ ಕೇಳ್ಬೇಕಂದ್ರ ನಾ ಕಂಡಕ್ಟರ್ ಲೆವೆಲ್ಲೇ ಮಾತಾಡಾಕ್ತೀನಿ, ನಾ ಅಪ್ಪನ ಲೆವೆಲ್ಲೇ ಮಾತಾಡಂಗಿಲ್ಲ ಅಂದಳ್ರಿ.
ಮತ್ತ ಅವ್ನ್ ಭಯಾಗ ತಾಳ ಇಲ್ಲ ಅಂದಿದ್ದ ಹಂಗ.
ಅದ್ರಗಿತ್ತಿ ಮಕ್ಕಳ ಬೋಸಡಿ ಮಕ್ಕಳ ಇಳಿದ್ ಹೋಗು ಮುಂದ ಹೆಂಗ್ ಹಡ್ಸ್ಕೊತ ಹೋಕಿರಿ, ಹೋಗ್ರಿ ನಾನಾ ಹೋಕನ ಅಂದ್ರಿ ಅವ್ರು.
ಈಗ ಮತ್ತೆ ಮಗಳು ಬರ್ಬೇಕಲ್ರಿ ಈಗ.
ಕರ್ಸ್ರಿ ಆಕಿನ.
ಈಗ ಈಗ ಹೋಗ್ಯಾರ, ಕರ್ಕೊಂಡ್ ಹೋಗ್ಯಾರ ಆಕಿನ.
ಈ ಗಾಡಿ ಈಗ ಡ್ರೈವರ್ ಡ್ರೈವರು ಕಂಡಕ್ಟರ್ ಇಬ್ರು ಕೂಡ ಬಿಟ್ಟು ಹೋದ್ರನ್ರಿ ಗಾಡಿ?
ಡ್ರೈವರು ಇಲ್ಲಿ ಅದಾರ ಏನ್ ಮಾಡ್ಯಾರ ಗೊತ್ತಿಲ್ರಿ, ಕಂಡಕ್ಟರ್ ಹೋಗ್ಯಾರ.
ಹಾಂ
ಆಕಿನ ಮಗಳನ್ನ ಗಾಡಿ ಮ್ಯಾಗ ಅವ್ರ ಅವ್ರ ಕಾಕ ಅದಾನ ಯಾರ್ದಾರ ಗೊತ್ತಿಲ್ರಿ, ಅವ್ನ ಮನಿಗ್ ಹೋದ್ರಿ ಅವ್ರು.
ಹಾಂ.
ಈಗ ಈಗ ಮಗಳು ಬರ್ಬೇಕಲ್ರಿ.
ಕರ್ಸ್ಬೇಕ್ರಲ್ಲೇ.
ಮತ್ತು ಆ ಕರ್ದಿಲ್ಲ ಮತ್ತು ನೀವು ಸಾಹೇಬ್ರ ಇವ್ರ ಅಟ ಅದು ಅವ್ರದ್ದು ಎಸ್ಟಿಮೇಟ್ ತಗೋಲ್ಲ ಮತ್ತು.
ಆ ಮುದುಕಿನ ನಾ ಮಾತ್ರ ಎದೀವ್ರಿ.
ಹ್ಞೂ.